ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜ ಇದ್ದರು. ಆ ರಾಜನ ಆಸ್ಥಾನದಲ್ಲಿ ಒಬ್ಬ ಮಂತ್ರಿ ಇದ್ದರು. ಆ ಮಂತ್ರಿ ಬುದ್ಧಿವಂತನಾಗಿದ್ದರು. ರಾಜನ ಮಂತ್ರಿ ಯಾವಾಗಲೂ ನಡೆಯುವುದೆಲ್ಲವೂ ಒಳ್ಳೆಯದಕ್ಕೆ ನಡೆಯುತ್ತೆ ಎಂದು ಹೇಳುತ್ತಿದ್ದರು. ಒಂದು ಬಾರಿ ರಾಜನು ತನ್ನ ಆಯುಧವನ್ನು ಸ್ವಚ್ಛಗೊಳಿಸುತ್ತಿದ್ದ ಸಮಯದಲ್ಲಿ ತನ್ನ ಕಾಲಿನ ಮೇಲೆ ಬಿದ್ದು ರಾಜನ ಬೆರಳು ಕತ್ತರಿಸಿ ಹೋಯಿತು. ಪಕ್ಕದಲ್ಲೇ ಕುಳಿತಿದ್ದ ಮಂತ್ರಿ ನಡೆಯುವುದೆಲ್ಲವೂ ಒಳ್ಳೆಯದಕ್ಕೆ ನಡೆಯುತ್ತದೆ ಎಂದು ಹೇಳುತ್ತಾರೆ. ಇದರಿಂದ ರಾಜನಿಗೆ ಅತಿಯಾದ ಕೋಪ ಬರುತ್ತದೆ. ಆಗ ರಾಜನು, ನನ್ನ ಕಾಲಿನ ಬೆರಳು ಕತ್ತರಿಸಿ ಹೋಗಿದೆ, ಇದರಲ್ಲಿ ಒಳ್ಳೆಯದೇನಿದೆ ಎಂದು ಹೇಳಿ ಕೋಪಗೊಂಡು ಮಂತ್ರಿಯನ್ನು ಜೈಲಿಗೆ ಹಾಕಲು ಆದೇಶ ನೀಡುತ್ತಾರೆ. ಮಂತ್ರಿಯನ್ನು ಜೈಲಿಗೆ ಕರೆದುಕೊಂಡು ಹೋಗುವಾಗಲೂ ಅವರು ನಡೆಯುವುದೆಲ್ಲವೂ ಒಳ್ಳೆಯದಕ್ಕೆ ನಡೆಯುತ್ತದೆ ಎಂದು ಹೇಳಿ ಹೋಗುತ್ತಾರೆ. ಆ ಮಾತು ಕೇಳಿ ರಾಜನಿಗೆ ಆಶ್ಚರ್ಯವಾಗುತ್ತದೆ. ಈ ವ್ಯಕ್ತಿ ಜೈಲಿಗೆ ಹೋಗುತ್ತಿದ್ದಾರೆ, ಜೈಲಿಗೆ ಹೋಗುವ ಸಮಯದಲ್ಲೂ ಈ ಮಾತನ್ನು ಹೇಳುತ್ತಿದ್ದಾರೆ ಎಂದು ರಾಜನು ಆಶ್ಚರ್ಯವಾಗುತ್ತಾರೆ. ಈ ಘಟನೆ ನಡೆದು 2 ತಿಂಗಳು ಕಳೆಯುತ್ತದೆ. ನಂತರ ರಾಜನು ತನ್ನ ಸೈನಿಕರ ಜೊತೆಗೆ ಬೇಟೆ ಮಾಡಲು ಕಾಡಿಗೆ ಹೋಗುತ್ತಾರೆ. ಒಂದು ಜಿಂಕೆಯನ್ನು ಬೇಟೆಯಾಡಲು ಹಿಂಬಾಲಿಸಿದ ರಾಜ ದಟ್ಟ ಅರಣ್ಯದ ಒಳಗೆ ಹೋಗುತ್ತಾರೆ. ಆಗ ತನ್ನ ಸೈನಿಕರಿಂದ ಬೇರೆಯಾಗುತ್ತಾರೆ. ಎಷ್ಟೇ ಪ್ರಯತ್ನ ಪಟ್ಟರೂ ಜಿಂಕೆಯನ್ನು ಹಿಡಿಯಲು ಆಗಲಿಲ್ಲ. ನಂತರ ಆ ದಟ್ಟವಾದ ಕಾಡಿನಲ್ಲಿ ಕಳೆದು ಹೋದ ರಾಜನು ಅಲ್ಲಿಂದ ಹೊರಗೆ ಹೋಗಲು ದಾರಿಗಾಗಿ ಹುಡುಕಾಟ ಶುರು ಮಾಡುತ್ತಾರೆ. ಆ ಸಮಯದಲ್ಲಿ ಅರಣ್ಯದಲ್ಲಿ ಚಲಿಸುವಾಗ ಕಾಡಿನ ಜನ ಗುಂಪೊಂದು ಕಾಣಿಸುತ್ತದೆ. ಅವರಲ್ಲಿ ಯಾರೂ ಕೂಡ ರಾಜನ ಸಂಸ್ಥಾನಕ್ಕೆ ಸೇರಿದವರಿರಲ್ಲ. ಅವರ್ಯಾರೂ ರಾಜನನ್ನು ಗುರುತಿಸಲೂ ಇಲ್ಲ. ಆ ಜನರು ರಾಜನನ್ನು ಅಪಹರಿಸಿ ತಮ್ಮ ಜಾಗಕ್ಕೆ ಕರೆದುಕೊಂಡು ಹೋದರು. ಅಂದು ಆ ಕಾಡಿನ ಜನರು ತಮ್ಮ ದೇವರಿಗೆ ಬಲಿ ಕೊಟ್ಟು ಪೂಜೆ ಮಾಡಲು ಒಬ್ಬ ಮನುಷ್ಯನನ್ನು ಹುಡುಕುತ್ತಿದ್ದರು. ದೇವರಿಗೆ ಬಲಿ ಕೊಡುವ ಸಲುವಾಗಿ ರಾಜನನ್ನು ಕರೆದುಕೊಂಡು ಹೋದರು. ರಾಜನು ತನ್ನನ್ನು ಬಿಟ್ಟು ಬಿಡಬೇಕೆಂದು ಆ ಜನರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದರು. ಆದರೆ ಅವರಿಗೆ ರಾಜನ ಭಾಷೆ ಅರ್ಥವಾಗುತ್ತಿರಲಿಲ್ಲ.
ಅವರೆಲ್ಲರೂ ಸಂತೋಷದಲ್ಲಿ ಡೋಲು ಬಡೆದು ಸಂಭ್ರಮ ಪಡುತ್ತಿದ್ದರು. ರಾಜನಿಗೆ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿಸಿದರು. ರಾಜನ ಕತ್ತಿಗೆ ಹೂವಿನ ಮಾಲೆಯನ್ನ ಹಾಕಿ ಬಲಿ ಕೊಡಲು ಸಿದ್ಧ ಮಾಡಿದರು. ಇನ್ನೇನು ರಾಜನನ್ನು ಬಲಿ ಕೊಡಬೇಕು ಎನ್ನುವಷ್ಟರಲ್ಲಿ ಆ ಗುಂಪಿನ ನಾಯಕ ಬಂದು ರಾಜನನ್ನು ನೋಡಿ ರಾಜನ ಕಾಲಿನಲ್ಲಿ ಒಂದು ಬೆರಳು ಇಲ್ಲದೆ ಇರುವುದನ್ನು ಗಮನಿಸಿ ಡೋಲು ಬಡೆಯುತ್ತಿರುವವರನ್ನು ನಿಲ್ಲಿಸಲು ಹೇಳುತ್ತಾರೆ. ಈ ಮನುಷ್ಯನನ್ನು ಬಲಿ ಕೊಡಲು ಆಗುವುದಿಲ್ಲ, ಏಕೆಂದರೆ ಈ ಮನುಷ್ಯ ಪರಿಪೂರ್ಣವಾಗಿಲ್ಲ. ಪರಿಪೂರ್ಣವಾಗಿಲ್ಲದವರನ್ನು ಬಲಿ ಕೊಟ್ಟರೆ ದೇವರು ಸಂತೋಷ ಪಡುವುದಿಲ್ಲ, ಬದಲಾಗಿ ಕೋಪಗೊಳ್ಳುತ್ತಾನೆ ಎಂದು ಹೇಳುತ್ತಾರೆ. ನಂತರ ರಾಜನನ್ನು ಅಲ್ಲಿಂದ ಹೊರಬಿಡಲಾಗುತ್ತದೆ. ಆಗ ರಾಜನು ಸಂತೋಷವಾಗಿ ತನ್ನ ಆಸ್ಥಾನಕ್ಕೆ ಬರುತ್ತಾರೆ. ಅರಮನೆಗೆ ಬಂದು ಯೋಚಿಸಲು ಶುರು ಮಾಡಿದ ಬಳಿಕ ರಾಜನಿಗೆ ಒಂದು ವಿಷಯ ಅರ್ಥವಾಗುತ್ತದೆ. ಒಂದು ವೇಳೆ ನನ್ನ ಕಾಲಿನ ಬೆರಳು ಕತ್ತರಿಸದೆ ಹೋಗದಿದ್ದರೆ ಆ ದಿನ ತನ್ನನ್ನು ಬಲಿ ಕೊಡುತ್ತಿದ್ದರು ಎಂದು ಯೋಚಿಸುವ ರಾಜನು ಎಲ್ಲವೂ ಒಳ್ಳೆಯದಕ್ಕೆ ಆಗುತ್ತದೆ ಎನ್ನುವ ವಿಚಾರವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ತನ್ನ ಸೈನಿಕರನ್ನು ಕರೆದು ಮಂತ್ರಿಯನ್ನು ಜೈಲಿನಿಂದ ಹೊರಗೆ ಕರೆಸಲು ಆದೇಶ ನೀಡುತ್ತಾರೆ. ಮಂತ್ರಿಯನ್ನು ಜೈಲಿನಿಂದ ಹೊರಗೆ ಕರೆಸಿದ ಬಳಿಕ ಅವರಿಗೆ ಮಂತ್ರಿಯ ಸ್ಥಾನವನ್ನು ಮತ್ತೆ ನೀಡಿ ರಾಜನು ಅವರ ಜೊತೆಗೆ ಮಾತುಕತೆಗೆ ಕುಳಿತು, ಮಂತ್ರಿಗಳೇ, ಒಂದು ವಿಷಯ ನನಗೆ ಹೇಳಿ. ಅಂದು ನನ್ನ ಕಾಲು ಬೆರಳು ಕತ್ತರಿಸಿ ಹೋದ ಕಾರಣ ಈಗ ನನ್ನ ಪ್ರಾಣ ಉಳಿಯಿತು. ಆ ರೀತಿ ಆದದ್ದು ಒಳ್ಳೆಯದೇ ಆಯಿತು. ಆದರೆ ನೀವು ಜೈಲಿನಲ್ಲಿ ಇದ್ದರಿ, ಬಹಳ ಕಷ್ಟಗಳನ್ನು ಅನುಭವಿಸಿದ್ದೀರಿ, ಇದರಿಂದ ನಿಮಗೇನು ಒಳ್ಳೆಯದಾಯಿತು ಎಂದು ಪ್ರಶ್ನೆ ಕೇಳುತ್ತಾರೆ. ಅದಕ್ಕೆ ಉತ್ತರಿಸಿರುವ ಮಂತ್ರಿ, ಮಹಾರಾಜರೇ, ನಾನು ನಿಮ್ಮ ಪ್ರಧಾನ ಮಂತ್ರಿಯಾಗಿದ್ದೆ. ನೀವು ಎಲ್ಲೇ ಹೋದರೂ ನಾನು ನಿಮ್ಮ ಜೊತೆ ಬರುತ್ತಿದ್ದೆ. ನಾನು ಜೈಲಿನಲ್ಲಿ ಇರದೇ ಹೋಗದಿದ್ದರೆ ಅಂದು ನಾನು ಕೂಡ ನಿಮ್ಮ ಜೊತೆ ಕಾಡಿಗೆ ಬರುತ್ತಿದ್ದೆ. ನಿಮ್ಮ ಕಾಲು ಬೆರಳು ಇಲ್ಲ ಎಂದು ಅವರು ನಿಮ್ಮನ್ನು ಬಲಿ ಕೊಡಲಿಲ್ಲ. ಆದರೆ ನಾನು ಪರಿಪೂರ್ಣವಾಗಿದ್ದೇನೆ. ಒಂದು ವೇಳೆ ನಾನು ನಿಮ್ಮ ಜೊತೆ ಇದ್ದಿದ್ದರೆ ಅವರು ನಿಮ್ಮನ್ನು ಬಿಟ್ಟು ಅಂದು ನನ್ನನ್ನು ಬಲಿ ಕೊಡುತ್ತಿದ್ದರು. ಹಾಗಾಗಿ ನಾನು ಜೈಲಿನಲ್ಲಿ ಇದ್ದದ್ದೇ ಒಳ್ಳೆಯದಾಯಿತು. ಆದ್ದರಿಂದ ನಿಮ್ಮ ಪ್ರಾಣ ಉಳಿಯಿತು, ನನ್ನ ಪ್ರಾಣವೂ ಉಳಿಯಿತು. ಇದಕ್ಕಾಗಿಯೇ ನಾನು ಯಾವಾಗಲೂ ಏನೇ ನಡೆದರೂ ಒಳ್ಳೆಯದಕ್ಕೆ ನಡೆಯುತ್ತದೆ ಎಂದು ಹೇಳುತ್ತೇನೆ ಎಂದು ಮಂತ್ರಿಗಳು ಉತ್ತರ ಹೇಳಿದರು. ನಮ್ಮ ಜೀವನದಲ್ಲೂ ಸಹ ಸ್ನೇಹಿತರೆ, ಕೆಲವೊಮ್ಮೆ ಕೆಲವು ಘಟನೆಗಳು ನಡೆದಾಗ ಅದು ಕೆಟ್ಟದ್ದಕ್ಕೇ ನಡೆಯುತ್ತಿದೆ ಅಥವಾ ಈ ರೀತಿ ಯಾಕೆ ನಡೆಯುತ್ತಿದೆ ಎಂದು ನಾವು ಅಂದುಕೊಳ್ತೇವೆ. ಕೆಲವೊಮ್ಮೆ ಇದರಿಂದ ಬೇಸರ ಮಾಡಿಕೊಳ್ಳುತ್ತೇವೆ. ಆದರೆ ಕೆಲ ಸಮಯದ ನಂತರ ಹಿಂದೆ ತಿರುಗಿ ನೋಡಿದರೆ ನಡೆದಿದ್ದೆಲ್ಲವೂ ಒಳ್ಳೆಯದಕ್ಕೆ ನಡೆಯಿತು ಎಂದು ನಮಗೆ ಅರ್ಥವಾಗುತ್ತದೆ. ನಮ್ಮ ಬುದ್ಧಿವಂತಿಕೆಯಿಂದ ನಾವು ನಡೆಯುವ ಪ್ರತಿಯೊಂದು ಘಟನೆಯನ್ನು ಸಹ ಅಂದಾಜಿಸಲು ಪ್ರಯತ್ನ ಪಡುತ್ತೇವೆ. ಆದರೆ ನಮ್ಮ ಬುದ್ಧಿವಂತಿಕೆಗೂ ಒಂದು ಮಿತಿ ಇದೆ. ನಮ್ಮ ಮಿತಿ ಇರುವ ಬುದ್ಧಿವಂತಿಕೆಯಿಂದ ಒಂದು ಘಟನೆ ಒಳ್ಳೆಯದು ಮತ್ತು ಕೆಟ್ಟದ್ದು ಎಂದು ನಾವು ತೀರ್ಪು ನೀಡಲು ಸಾಧ್ಯವಿಲ್ಲ. ಈ ಪ್ರಪಂಚ ನಡೆಯುತ್ತಿರುವುದೇ ಕರ್ಮದ ಪ್ರಭಾವದಿಂದ. ಒಳ್ಳೆಯ ಕೆಲಸ ಮಾಡುವವರಿಗೆ ಸಂತೋಷ ಸಿಗುತ್ತದೆ, ಆದರೆ ಕೆಟ್ಟ ಕೆಲಸ ಮಾಡುವವರಿಗೆ ದುಃಖ ಸಿಗುತ್ತದೆ. ಒಂದು ವೇಳೆ ನಿಮ್ಮ ಜೀವನದಲ್ಲಿ ದುಃಖದ ಸಮಯವನ್ನು ನೀವು ಕಳೆಯುತ್ತಿದ್ದರೆ ಅದು ನಿಮ್ಮ ಕೆಟ್ಟ ಕರ್ಮದ ಫಲ ಎಂದು ಅರ್ಥ ಮಾಡಿಕೊಳ್ಳಿ. ಹಾಗೂ ಈ ಪ್ರಕೃತಿ ನೀವು ಮಾಡಿದ ಕೆಟ್ಟ ಕರ್ಮದ ಫಲವನ್ನು ನಿಮಗೆ ನೀಡುವ ಮೂಲಕ ಏಳಿಗೆಯ ಕಡೆಗೆ ನಿಮ್ಮನ್ನು ಕರೆದೊಯ್ಯುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಈ ಸೃಷ್ಟಿ ಮಾಡಲ್ಪಟ್ಟಿರುವುದು ನಮ್ಮ ಶತ್ರುವಿನಿಂದ ಅಲ್ಲ. ಹಾಗಾಗಿ ಈ ಪ್ರಪಂಚದಲ್ಲಿ ಕೆಟ್ಟದ್ದು ನಡೆಯಲು ಸಾಧ್ಯವಿಲ್ಲ. ನಿಮಗೆ ಏನಾದರೂ ಕೆಟ್ಟದ್ದಾಗಬಹುದು ಎನ್ನುವ ಯೋಚನೆಯನ್ನು ನಿಮ್ಮ ಮನಸ್ಸಿನಿಂದ ತೆಗೆದುಹಾಕಿರಿ. ಏನೇ ನಡೆದರೂ ಒಳ್ಳೆಯದಕ್ಕೆ ನಡೆಯುತ್ತದೆ ಎಂದು ಅರ್ಥ ಮಾಡಿಕೊಳ್ಳಿ. ಈ ವಿಡಿಯೋನಿಂದ ನಿಮಗೆ ಬಹಳಷ್ಟು ವಿಚಾರಗಳು ತಿಳಿದಿದೆ ಎಂದು ನಾನು ಭಾವಿಸುತ್ತೇನೆ. ಓಕೆ ಸ್ನೇಹಿತರೆ, ಇಂತಹ ಮತ್ತಷ್ಟು ಅರ್ಥಪೂರ್ಣವಾದ ವಿಚಾರಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ತೆ.